ಪರಮ ಪೂಜ್ಯರಿದ್ದಾರೆ. ಅವರ ಪಾದಾರವಿಂದಗಳಿಗೆ ಪೊಡಮಟ್ಟು ವೇದಿಕೆಯನ್ನು ನಿಜ ಅರ್ಥದಲ್ಲಿ ತೂಕಭದ್ರಗೊಳಿಸಿರುವಂತಹ ಎಲ್ಲ ಗಣ್ಯರಿಗೆ ಸಾದರ ನಮನವನ್ನ ಬಾಗಿದ ಶಿರ ಮತ್ತು ಮುಗಿದ ಕರದೊಟ್ಟಿಗೆ ನಮನವನ್ನು ಅರ್ಪಿಸ್ತಾ, ಮುಂಭಾಗದಲ್ಲಿರುವ ಎಲ್ಲ ಅತಿ ಗಣ್ಯರು ತಾವೆಲ್ಲರೂ ಇಲ್ಲದೆ ದೇವಳದ ಸಂಪರ್ಕ ಇರಿಸಿಕೊಳ್ಳದೆ ಮುಕ್ತಿ ಅಥವಾ ಕೈವಲ್ಯಕ್ಕಾಗಿಯೇ ಸದಾ ಹಪಹಪಿಸಿರುವಂತಹ, ಸದಾ ಹಾತೊರೆಯುವಂತಹ ಮುಕ್ತಿನಾಗ ದೇವಸ್ಥಾನಕ್ಕೆ ತಾವೆಲ್ಲರೂ ದಯಮಾಡಿಸಿದ್ದೀರಿ. ಗುರುಗಳು ಆದೇಶ ಅನುಜ್ಞೆ ಹೊರಡಿಸಿದ ಹಾಗೆ ನಾವೆಲ್ಲರೂ ನಿರಂತರವಾಗಿ ಮಾತಾಜಿ ಗೌರಮ್ಮನವರು ಮತ್ತೆ ಮುಕ್ತಿನಾಗ ಮತ್ತೆ ಮುಕ್ತಿನಾಗದಂಥ ಅನೇಕ ಕ್ಷೇತ್ರಗಳೇನಿವೆ, ಅದು ಧರ್ಮಕ್ಷೇತ್ರ ಆಗಿರ್ಬೋದು, ಅನ್ನಕ್ಷೇತ್ರ ಆಗಿರ್ಬೋದು, ನೆಲದ ಋಣವನ್ನು ತೀರಿಸುವಂಥ ಸನಾತನ ಧರ್ಮದಲ್ಲಿ ಅಥವಾ ಹಿಂದೂಗಳಾಗಿ ಹುಟ್ಟಿರುವುದಕ್ಕಾಗಿ ಇನ್ನೂ ಮಲಗಿ ನಿದ್ರಿಸುವಂಥ ಯಾವುದೇ ಪರಿಪಾಠವನ್ನು ಪಥ್ಯಕ್ಕೆ ಅದನ್ನು ಪರಿತ್ಯಜಿಸಿ ಪರಿವರ್ತಕರಾಗಿ ಕೆಲಸ ಮಾಡಬೇಕು. ಚೆನ್ನಾಗಿ ಹೇಳ್ತಾ ಇದ್ದಾರೆ ನಿರೂಪಕಿ, ಪರಿವರ್ತನೆ ಜಗದ ನಿಯಮ ಅಂತ ಹೇಳ್ತಾರೆ. ಈ ಪರಿವರ್ತನೆಯನ್ನು ಸಾಕಾರಗೊಳಿಸಲಾರದು. ನಿಂತ ಆಕಾರಕ್ಕಾಗಿ ಮತ್ತೊಮ್ಮೆ ಬಾಗಿದ ಶಿರದ ನಮನವನ್ನು ಅರ್ಪಿಸ್ತೇನೆ.
ಹೃತ್ಪೂರ್ವಕ ಧನ್ಯವಾದಗಳು ಸುಚೇಂದ್ರ ಪ್ರಸಾದ್ ಅವರಿಗೆ. ಪ್ರಖ್ಯಾತ ಚಲನಚಿತ್ರ ಕಲಾವಿದರು, ನಿರ್ದೇಶಕರು, ಪ್ರಾಂತ ಅಧ್ಯಕ್ಷರು, ಸಂಸ್ಕಾರ ಭಾರತಿ ಕರ್ನಾಟಕ ದಕ್ಷಿಣ ಪ್ರಾಂತ ಬೆಂಗಳೂರು. ಚಿಕ್ಕದಾಗಿ ಚೊಕ್ಕದಾಗಿ ಹಿತನು ನಮಗೆ ಮಾರ್ಗದರ್ಶನವಾಗಬಹುದು. ಹಾಗೆ ಇವತ್ತು ಇಂತಹ ಸುದಿನ ಸುಚೇಂದ್ರ ಪ್ರಸಾದ್ ಅವರಿಗೆ.